ಎಲ್ಲ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Varamahalakshmi Vrata ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರಮಹಾಲಕ್ಷ್ಮಿ ಶುಭ ಮುಹೂರ್ತ, ಪೂಜೆ ವಿಧಾನ, ನಿಯಮ ಮತ್ತು ಮಹತ್ವದ ವಿಷಯ. ಭಕ್ತರು ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರಮಹಾಲಕ್ಷ್ಮಿ ವ್ರತದ ಶುಭ ಮುಹೂರ್ತ ಯಾವುದು? ವರಮಹಾಲಕ್ಷ್ಮಿ ವ್ರತದ ಪೂಜೆ ವಿಧಿ ವಿಧಾನಗಳನ್ನು, ಮಹತ್ವ ಮತ್ತು ಮಂತ್ರಗಳು ಹೀಗಿವೆ ನೋಡಿ. ಸಿಂಹಲಗ್ನ ಪೂಜೆ ಮುಹೂರ್ತ ಮುಂಜಾನೆ ಮುಹೂರ್ತ ಆಗಸ್ಟ್ ಹದಿನಾರರಂದು ಮುಂಜಾನೆ ಐದು ಐವತ್ತೇಳರಿಂದ ಬೆಳಗ್ಗೆ ಎಂಟು ಹದಿನಾಲ್ಕರವರೆಗೆ ಪೂಜೆ ಅವಧಿ. ಎರಡು ಗಂಟೆ ಹದಿನೇಳು ನಿಮಿಷಗಳು ವೃಶ್ಚಿಕ ಲಗ್ನ ಪೂಜೆ ಮುಹೂರ್ತ. ಮಧ್ಯಾಹ್ನ ಮುಹೂರ್ತ ಆಗಸ್ಟ್ ಹದಿನಾರರಂದು ಮಧ್ಯಾಹ್ನ ಹನ್ನೆರಡು ಐವತ್ತರಿಂದ ಮೂರು ಎಂಟರವರೆಗೆ ಇರುತ್ತದೆ. ಅವಧಿ ಎರಡು ಗಂಟೆ ಹತ್ತೊಂಬತ್ತು ನಿಮಿಷಗಳು. ಕುಂಭಲಗ್ನ ಪೂಜೆ ಮುಹೂರ್ತ ಸಂಜೆ ಮುಹೂರ್ತ ಆಗಸ್ಟ್ ಹದಿನಾರರಂದು ಸಂಜೆ ಆರು ಐವತ್ತೈದರಿಂದ ರಾತ್ರಿ ಎಂಟು ಇಪ್ಪತ್ತೆರಡರವರೆಗೆ ಅವಧಿ ಇರುತ್ತದೆ. ಒಂದು ಗಂಟೆ ಇಪ್ಪತ್ತೇಳು ನಿಮಿಷಗಳು ವೃಶ್ಚಿಕ ಲಗ್ನ ಪೂಜೆ ಮುಹೂರ್ತವಾಗಿದೆ. ಮಧ್ಯರಾತ್ರಿ ಮುಹೂರ್ತ ಆಗಸ್ಟ್ ಹದಿನಾರರಂದು ರಾತ್ರಿ ಹನ್ನೊಂದು ಇಪ್ಪತ್ತೆರಡರಿಂದ ಆಗಸ್ಟ್ ಹದಿನೇಳರಂದು ಮಧ್ಯರಾತ್ರಿ ಒಂದು ಹದಿನೆಂಟರವರೆಗೆ ಮಹಾ ವರಮಹಾಲಕ್ಷ್ಮಿ ವ್ರತವು ಧಾರ್ಮಿಕ ಮಹತ್ವವುಳ್ಳ ವ್ರತವಾಗಿದೆ. ಲಕ್ಷ್ಮೀದೇವಿಯನ್ನು ಗೌರವಿಸಲು, ಪೂಜಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ ಮತ್ತು ಹೆಚ್ಚಾಗಿ ವಿವಾಹಿತ ಮಹಿಳೆಯರು ತಮ್ಮ ಪತಿ ಮತ್ತು ಇತರ ಕುಟುಂಬ ಸದಸ್ಯರ ಯೋಗಕ್ಷೇಮ ಮತ್ತು ದೀರ್ಘಾಯುಷ್ಯಕ್ಕಾಗಿ ಈ ಉಪವಾಸವನ್ನು ಆಚರಿಸುತ್ತಾರೆ. ಈ ಶುಭ ದಿನದಂದು ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದು ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಪ್ರಮುಖ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮತ್ತು ಈ ಪವಿತ್ರ ದಿನದಂದು ಉಪವಾಸವನ್ನು ಆಚರಿಸುವ ಮಹಿಳೆಯರು ಸಂಪತ್ತು, ಪ್ರೀತಿ, ಶಾಂತಿ, ಕೀರ್ತಿ, ಶಕ್ತಿ ಮತ್ತು ಎಂಟು ಶಕ್ತಿಗಳನ್ನು ಪ್ರತಿನಿಧಿಸುವ ಅಷ್ಟಲಕ್ಷ್ಮಿಯರ ಆಶೀರ್ವಾದವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆಯಿದೆ. ಈ ದಿನ ಸ್ನಾನ ಮಾಡಿ ಶುದ್ಧರಾದ ಬಳಿಕ ಪೂಜೆಯ ಸ್ಥಳವನ್ನು ಸ್ವಚ್ಛಗೊಳಿಸಿ, ಅಲಂಕಾರ ಮಾಡಿ, ಹೂ, ರಂಗೋಲಿ ಮತ್ತು ಕಳಶವನ್ನು ಇರಿಸಿ, ಹಣ್ಣುಗಳನ್ನು, ಸಿಹಿ ತಿಂಡಿಗಳನ್ನು ಮತ್ತು ವೀಳ್ಯದೆಲೆಗಳಂತಹ ನೈವೇದ್ಯವನ್ನು ಸಿದ್ಧಗೊಳಿಸಿ.
ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಮತ್ತು ಆಭರಣಗಳಿಂದ ನಿಮ್ಮನ್ನು ಅಲಂಕರಿಸಿಕೊಳ್ಳಿ. ವರಮಹಾಲಕ್ಷ್ಮಿ ಪೂಜೆಯ ದಿನದಂದು ನೀವು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮೊದಲು ಗಣಪತಿ ಪೂಜೆಯೊಂದಿಗೆ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭಿಸಬೇಕು. ನಂತರ ಲಕ್ಷ್ಮೀದೇವಿಯನ್ನು ಪೂಜಿಸಿ ಲಕ್ಷ್ಮೀ ಮಂತ್ರಗಳನ್ನು ಮತ್ತು ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬೇಕು. ದೇವಿಯ ಸಂಕೇತವಾಗಿ ಕಲಶ ಪೂಜೆಯನ್ನು ಶ್ರದ್ಧೆಯಿಂದ ಮಾಡಿ. ಪೊಂಗಲ್, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳಂತಹ ನೈವೇದ್ಯಗಳನ್ನು ಲಕ್ಷ್ಮಿಗೆ ಅರ್ಪಿಸಿ. ಕರ್ಪೂರ, ತುಪ್ಪ ಅಥವಾ ಎಣ್ಣೆಯ ದೀಪಗಳಿಂದ ಲಕ್ಷ್ಮಿಗೆ ಆರತಿ ಮಾಡಿ. ತಾಂಬೂಲವನ್ನು ದೇವಿಗೆ ಅರ್ಪಿಸಿ. ಕುಟುಂಬ ಸದಸ್ಯರಿಗೆ ಮತ್ತು ನೆರೆಹೊರೆಯವರಿಗೆ ಪ್ರಸಾದವನ್ನು ವಿತರಿಸಿ. ಈ ದಿನದಂದು ನೀವು ದಿನವಿಡೀ ಉಪವಾಸ ವ್ರತವನ್ನು ಆಚರಿಸಬಹುದು ಅಥವಾ ಯಾವುದೇ ಒಂದು ಹೊತ್ತು ಉಪವಾಸವನ್ನು ಆಚರಿಸಬಹುದು. ಅಲ್ಲದೆ ಸಾತ್ವಿಕ ಆಹಾರಗಳನ್ನು ಸೇವಿಸುವ ಮೂಲಕ ಉಪವಾಸವನ್ನು ಆಚರಿಸಬೇಕು. ಈ ದಿನದಂದು ನೀವು ಉಪವಾಸ ಮಾಡಿದಿರೋ ಮಾಡದೇ ಇದ್ದರೂ ಈರುಳ್ಳಿ, ಬೆಳ್ಳುಳ್ಳಿ ಸೇರಿಸದಂತೆ ಕೆಲವೊಂದು ಮಸಾಲೆಯುಕ್ತ ಆಹಾರವನ್ನು ಸೇವಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಲಕ್ಷ್ಮೀ ಮಂತ್ರಗಳನ್ನು, ಸ್ತೋತ್ರಗಳನ್ನು ಪಠಿಸುವುದು ಅಥವಾ ಭಕ್ತಿಗೀತೆಗಳನ್ನು ಕೇಳುವುದು ಸೇರಿದಂತೆ ಇನ್ನಿತರ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಪೂಜೆ ಪೂರ್ಣಗೊಂಡ ನಂತರ ಮುತ್ತೈದೆ ಮಹಿಳೆಯರಿಗೆ ಅರಿಶಿನ ಕುಂಕುಮವನ್ನು ತಪ್ಪದೇ ನೀಡಿ. ಮಂತ್ರ ಹೀಗಿದೆ: ಓಂ ನಮೋ ಲಕ್ಷ್ಮೀನಾರಾಯಣಾಯ. ವರಲಕ್ಷ್ಮಿ ಮಂತ್ರ. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯಾ ದೇವಿ ಸುಪ್ರೀತಾ ಭವ ಸರ್ವದಾ. ಮಹಾಲಕ್ಷ್ಮಿ ಮಂತ್ರ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಯೈ ಪ್ರಸಿದ್ಧ ಪ್ರಸಿದ್ಧ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ನೋಡಿದ್ರಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಬಾರಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.